ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲಿ ನಮಿಸಿರಿ. ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲಿ ನಮಿಸಿರಿ. ಹೂವು ಹಣ್ಣನು ದೇವಿಗರ್ಪಿಸಿ ಪೂಜೆ ಮಾಡುವ ಬನ್ನಿರೇ. ಹೂವು ಹಣ್ಣನು ದೇವಿಗರ್ಪಿಸಿ ಪೂಜೆ ಮಾಡುವ ಬನ್ನಿರೇ. ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲಿ ನಮಿಸಿರಿ. ವರದೆ ವಾಣಿಗೆ ಮಂಗಳಾರತಿ ಮಾಡಿ ದೀಪವ ಹಚ್ಚಿರಿ. ವರದೆ ವಾಣಿಗೆ ಮಂಗಳಾರತಿ ಮಾಡಿ ದೀಪವ ಹಚ್ಚಿರಿ. ಕರವ ಜೋಡಿಸಿ ಧ್ಯಾನ ಮಾಡುತ್ತ ಶುದ್ಧ ಮನಸ್ಸಲ್ಲಿ ಭಜಿಸಿರಿ. ವರದೆ ವಾಣಿಗೆ ಮಂಗಳಾರತಿ ಮಾಡಿ ದೀಪವ ಹಚ್ಚಿರಿ. ಕರವ ಜೋಡಿಸಿ ಧ್ಯಾನ ಮಾಡುತ್ತ ಶುದ್ಧ ಮನಸ್ಸಲ್ಲಿ ಭಜಿಸಿರಿ. ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲಿ ನಮಿಸಿರಿ. ಸೃಷ್ಟಿಗೊಡೆಯನ ನಲ್ಮೆ ವಲ್ಲಭೆ ಶರಣ ಭಕ್ತರ ಕಾಯ್ವಳು. ಸೃಷ್ಟಿಗೊಡೆಯನ ನಲ್ಮೆ ವಲ್ಲಭೆ ಶರಣ ಭಕ್ತರ ಕಾಯ್ವಳು. ಇಷ್ಟ ಸಿದ್ಧಿಯ ನೀಡಿ ಹರಸುತ ವಿದ್ಯೆ ಬುದ್ಧಿಯ ಕೊಡುವಳು. ಸೃಷ್ಟಿಗೊಡೆಯನ ನಲ್ಮೆ ವಲ್ಲಭೆ ಶರಣ ಭಕ್ತರ ಕಾಯ್ವಳು. ಇಷ್ಟ ಸಿದ್ಧಿಯ ನೀಡಿ ಹರಸುತ ವಿದ್ಯೆ ಬುದ್ಧಿಯ ಕೊಡುವಳು. ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲಿ ನಮಿಸಿರಿ.
ವೀಣೆ ಹಿಡಿದಿಗ ದಿವ್ಯ ಮಾತೆಯು ಪರಮ ಭಕ್ತಿಗೆ ಒಲಿವಳು. ವೀಣೆ ಹಿಡಿದಿಗ ದಿವ್ಯ ಮಾತೆಯು ಪರಮ ಭಕ್ತಿಗೆ ಒಲಿವಳು. ವಾಣಿ ದೇವಿಯು ಜ್ಞಾನದಾತಳು ಸಕಲ ಲೋಕದಿ ವಂದ್ಯಳು. ವೀಣೆ ಹಿಡಿದಿಗ ದಿವ್ಯ ಮಾತೆಯು ಪರಮ ಭಕ್ತಿಗೆ ಒಲಿವಳು. ವಾಣಿ ದೇವಿಯು ಜ್ಞಾನದಾತಳು ಸಕಲ ಲೋಕದಿ ವಂದ್ಯಳು. ಓ ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲೇ ನಮಿಸಿರಿ. ಶ್ವೇತ ಪದ್ಮದಿ ಕುಳಿತ ತಾಯಿಯು ಮೌಢ್ಯತಿ ಮೀರವ ತೊಡೆವಳು. ಶ್ವೇತ ಪದ್ಮದಿ ಕುಳಿತ ತಾಯಿಯು ಮೌಢ್ಯತಿ ಮೀರವ ತೊಡೆವಳು. ಪ್ರೀತಿ ತೋರುತ್ತ ಭಕ್ತ ವೃಂದಕ್ಕೆ ಮಮತೆಯಿಂದಲೇ ಪೊರೆವಳು. ಶ್ವೇತ ಪದ್ಮದಿ ಕುಳಿತ ತಾಯಿಯು ಮೌಢ್ಯ ತಿಮಿರವ ತೊಡೆವಳು. ಪ್ರೀತಿ ತೋರುತ ಭಕ್ತ ವೃಂದಕ್ಕೆ ಮಮತೆಯಿಂದಲೇ ಪೊರೆವಳು. ಪ್ರೀತಿ ತೋರುತ ಭಕ್ತ ವೃಂದಕ್ಕೆ ಮಮತೆಯಿಂದಲೇ ಪೊರೆವಳು. ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲೇ ನಮಿಸಿರಿ. ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲೇ ನಮಿಸಿರಿ. ಹೂವು ಕಣ್ಣನು ದೇವಿಗರ್ಪಿಸಿ ಪೂಜೆ ಮಾಡುವ ಬನ್ನಿರೆ. ಹೂವು ಕಣ್ಣನು ದೇವಿಗರ್ಪಿಸಿ ಪೂಜೆ ಮಾಡುವ ಬನ್ನಿರೆ. ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲೇ ನಮಿಸಿರಿ. ದೇವಿ ಶಾರದೆ ಪಾದ ಕಮಲಕ್ಕೆ ಭಕ್ತಿಯಿಂದಲೇ ನಮಿಸಿರಿ. ಭಕ್ತಿಯಿಂದಲೇ ನಮಿಸಿರಿ. ಭಕ್ತಿಯಿಂದಲೇ ನಮಿಸಿರಿ.